Agni, forever on fire.
Renukaswamy ಮೇಲೆ ದರ್ಶನ್ ಗ್ಯಾಂಗ್ ಸಾವಿನ ಸವಾರಿಯನ್ನೇ ಮಾಡಿದ್ದಾರೆ. ರೇಣುಕಾಸ್ವಾಮಿಯ ಬಟ್ಟೆ ಬಿಚ್ಚಿ ವಿಕೃತವಾಗಿ ಗ್ಯಾಂಗ್ನಿಂದ ಹಲ್ಲೆಯನ್ನ ಮಾಡಲಾಗಿದೆ. ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡುವಾಗ ರೇಣುಕಾಸ್ವಾಮಿ ಶರ್ಟ್ನಲ್ಲಿದ್ದ, ಆದ್ರೆ ಕಿಡ್ನಾಪ್ ಮಾಡಿಕೊಂಡು ಶೆಡ್ಗೆ ಕರ್ಕೊಂಡು ಬಂದು ಹಲ್ಲೆ ಮಾಡಿದಿಲ್ಲ. ಆಗ ಶರ್ಟನ್ನ ಹರಿದು ಹಾಕಿದ್ರು. ಶರ್ಟನ್ನ ಹರಿದು ಹಾಕಿ ಹಲ್ಲೆ ನಡೆಸಿತ್ತು ಈ ಕಿಲ್ಲರ್ ಗ್ಯಾಂಗ್. ಶೆಡ್ನಲ್ಲಿ ಬ್ಲೂ ಜೀನ್ಸ್ ಹಾಗೂ ಬಿಳಿ ಬನಿಯನ್ನಲ್ಲಿದ್ದ ರೇಣುಕಾಸ್ವಾಮಿ ಆತನನ್ನ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡು ಬರುವಂತ ಸಂದರ್ಭದಲ್ಲಿ ಆತ ಶರ್ಟ್ ಹಾಗೂ ಜೀನ್ಸ್ ಪ್ಯಾಂಟ್ನಲ್ಲೇ ಇದ್ದ. ಆದ್ರೆ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡು ಬಂದ್ಮೇಲೆ ಆತನ ಶರ್ಟ್ ಹರಿದು ಹಾಕಿ ಬನಿಯನ್ ಬ್ಲೂ ಜೀನ್ಸ್ನಲ್ಲಿ ಆತನ ಹಲ್ಲೆ ಮಾಡಲಾಗಿತ್ತು. ಮನಸೋ ಇಚ್ಛೆ ಥಳಿಸಿದ್ರು. ರೇಣುಕಾ ಸಾವನ್ನಪ್ಪಿದಾಗ ಶವವನ್ನ ವಿಲೇವಾರಿ ಮಾಡಿತ್ತು ಡಿ ಗ್ಯಾಂಗ್. ಸಾಕ್ಷ್ಯ ನಾಶ ಮಾಡೋದಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ರು. ಆಗ ಪ್ಯಾಂಟ್ ಬಿಚ್ಚಿ ಒಂದು ಟೀ ಶರ್ಟ್ ತೊಡಿಸಿ ಆತನ ಮೃತದೇಹವನ್ನ ಎಸ್ತಿದ್ರು ಈ ಕ್ರೂರಿಗಳು. ಕೇವಲ ಅಂಡರ್ವೇರ್ ಹಾಗೂ ಟೀ ಶರ್ಟ್ನಲ್ಲಿ ರೇಣುಕಾಸ್ವಾಮಿಯ ಮೃತದೇಹ ಪತ್ತೆಯಾಗಿತ್ತು. ಆತ ಮನೆಯಿಂದ ಹೋಗುವಂತ ಸಂದರ್ಭದಲ್ಲಿ ಜೀನ್ಸ್ ಹಾಗೂ ಶರ್ಟ್ ಧರಿಸ್ಕೊಂಡು ಹೋಗಿರ್ತಾನೆ. ಅಲ್ಲಿಂದ ಚಳ್ಳಕೆರೆ ಗೇಟಿಂದ ಕಿಡ್ನಾಪ್ ಮಾಡಿಕೊಂಡು ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡು ಹೋಗ್ತಾರೆ. ಪಟ್ಟಣಗೆರೆ ಶೆಡ್ನಲ್ಲಿ ಆತನ ಶರ್ಟ್ ಬಿಚ್ಚಾಕಿ ಹರಿದು ಹಾಕಿ ಆತನ ಮೇಲೆ ಮನಸೋ ಇಚ್ಛೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡೋದಕ್ಕೆ ಏನೇನ್ ಬಳಸಿದ್ರು, ಹೇಗೆಲ್ಲ ಹಲ್ಲೆ ಮಾಡಿದ್ರು ಅದೆಲ್ಲದೂ ಕೂಡ ರೇಣುಕಾಸ್ವಾಮಿಯ ಮರಣೋತ್ತರ ಪರೀಕ್ಷೆಯ ವರದಿಯಲ್ಲಿ ಗೊತ್ತಾಗಿದೆ. ಈಗ ಒಂದೈದು ಫೋಟೋಗಳು ವೈರಲ್ ಆಗ್ತಾ ಇದ್ದಾವೆ. ಇನ್ನೂ ಕೂಡ ಹೆಚ್ಚಿನ ಫೋಟೋಗಳು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಆ ಫೋಟೋದಲ್ಲಿ ರೇಣುಕಾಸ್ವಾಮಿಯ ಮೃತದೇಹ ಪತ್ತೆ ಆಗಿದೆ, ಅಂದ್ರೆ ಆ ಫೋಟೋ ಕೂಡ ಸಿಕ್ಕಿದೆ. ಅದರಲ್ಲಿ ಆತ ಬನಿಯನ್ ಹಾಗೂ ಒಂದು ಬ್ಲೂ ಜೀನ್ಸ್ ನಲ್ಲಿದ್ದಾನೆ. ಇನ್ನು ಮೃತದೇಹವನ್ನ ಎಸ್ತಂತ ಸಂದರ್ಭದಲ್ಲಿ ಅಂಡರ್ವೇರ್ ಮತ್ತೆ ಒಂದು ಟೀ ಶರ್ಟ್ ನಲ್ಲಿ ಮಾತ್ರ ಆತನನ್ನ ಬಿಟ್ಟೋಗಿರ್ತಾರೆ. ಆ ಒಂದು ಫೋಟೋವನ್ನ ನೀವು ನೋಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಶರ್ಟ್ ಅನ್ನ ಹರಿದು ಹಾಕಿ ಅದಾದ ಬಳಿಕ ಬನಿಯನ್ ಬ್ಲೂ ಜೀನ್ಸ್ ನಲ್ಲಿ ಇದ್ದಂತ ಮೃತ ರೇಣುಕಾಸ್ವಾಮಿಯನ್ನ ಹೇಗೆಲ್ಲ ಹಲ್ಲೆ ಮಾಡಿದ್ರು ಅಂತ, ಯಾವ್ಯಾವ ರೀತಿಯಾಗಿ ಹಲ್ಲೆ ಮಾಡಿದ್ರು ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಈಗಾಗಲೇ ಮರಣೋತ್ತರ ಪರೀಕ್ಷೆಯಲ್ಲಿ ರಿಪೋರ್ಟ್ನಲ್ಲಿ ಗೊತ್ತಾಗಿದೆ. ಹೇಗೆ ರೀಪೀಸಿಂದ ಹೊಡೆದಿದ್ರು, ಆತನ ತಲೆಯನ್ನ ಹೇಗೆ ಲಾರಿಗೆ ಚುಚ್ಚಾಕಿದ್ರು, ಆತ ಪರಿಪರಿಯಾಗಿ ಮಂಡಿಯೂರಿ ಬೇಡ್ಕೊಂಡಿದ್ದ, ನನ್ನ ಹೆಂಡತಿ ಗರ್ಭಿಣಿ ಇದ್ದಾಳೆ, ಮುಂದೆ ಮಗು ಆಗುತ್ತೆ, ನನ್ನ ಭವಿಷ್ಯ ಇದೆ, ದಯವಿಟ್ಟು ಬಿಟ್ಬಿಡಿ, ಇಂಥ ತಪ್ಪನ್ನ ಮತ್ತೆ ಮಾಡೋದಕ್ಕೆ ಹೋಗಲ್ಲ ಅಂತ. ರೇಣುಕಾಸ್ವಾಮಿ ಮಾಡಿದ್ದು ಕೂಡ ತಪ್ಪೆ, ಅದನ್ನ ಸಮರ್ಥನೆ ಮಾಡ್ಕೊಳ್ಳಲ್ಲ. ಆದ್ರೆ ಇಷ್ಟೆಲ್ಲ ಚಿತ್ರಹಿಂಸೆ ಮಾಡಿದ್ಮೇಲೆ ಅಟ್ಲೀಸ್ಟ್ ಒಂದು ಪ್ರಾಣ ಭಿಕ್ಷೆಯನ್ನ ಕೊಡಬಹುದಾಗಿತ್ತು. ಆತ ಬೇಡ್ಕೊಂಡ, ಬಿಟ್ಬಿಡಿ ನನ್ನನ್ನ, ಎಲ್ಲ ಹೋಗಿ ಬದುಕೋತೀನಿ, ಈ ರೀತಿ ನಿಮ್ ಸಹವಾಸಕ್ಕೆ ಬರೋದಿಲ್ಲ ನಾನು ಅಂತ. ಹಾಗಿದ್ರು ಕೂಡ ಆತ ಪರಿಪರಿಯಾಗಿ ಬೇಡ್ಕೊಂಡಿದ್ರು ಕೂಡ ಆತನನ್ನ ಬಿಡ್ಲಿಲ್ಲ. ಈ ಕ್ರೂರಿ ಗ್ಯಾಂಗ್ ಏನಿದೆ ಮತ್ತೆ ಮತ್ತೆ ಥಳಿಸ್ತಾನೆ ಇತ್ತು. ಒಂದ್ ರೀತಿಯಾಗಿ ಮಾನವೀಯತೆಯೇ ಸತ್ತು ಹೋಗಿತ್ತು ಅಲ್ಲಿ.
ಲಾರಿಗೆ ಚಚ್ಚಿದ್ರು, ಆತನನ್ನ ರೀಪೀಸ್ನಿಂದ ಹೊಡೆದಿದ್ರು, ಬೆಲ್ಟ್ನಿಂದ ಹೊಡೆದಿದ್ರು, ಲಾಠಿಯಿಂದ ಹೊಡೆದಿದ್ರು. ಪೊಲೀಸರು ತಮ್ಮ ಕರ್ತವ್ಯಕ್ಕೋಸ್ಕರ ಬಳಸುವಂತ ಲಾಠಿಯನ್ನ ಇವರಿಲ್ಲಿ ಹಿಂಸೆ ಕೊಡೋದಕ್ಕೆ, ಒಬ್ಬನನ್ನ ಸಾಯಿಸೋದಕ್ಕೆ ಬಳಸಿದ್ರು. ಆ ಎಲ್ಲಾ ಫೋಟೋಗಳು ಕೂಡ ಈಗ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂಥದ್ದು. ಪಟ್ಟಣಗೆರೆ ಶೆಡ್ನಲ್ಲಿ ಆತನ ಮೃತದೇಹದ ಫೋಟೋ ಏನಿದೆ ಆ ಒಂದು ಫೋಟೋವನ್ನ ಒಂದು ವಿಂಡೋದಲ್ಲಿ ನೋಡ್ತಾ ಇದ್ದೀರಾ. ಮತ್ತೊಂದು ವಿಂಡೋದಲ್ಲಿ ನೀವು ಆ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿ ಮಂಡಿಯೂರಿ ಬೇಡ್ಕೊಂಡಿದ್ದ, ಕೊನೆಯದಾಗಿ ಬಿಟ್ಬಿಡಿ ನನ್ನ, ಇಷ್ಟೆಲ್ಲ ಹಿಂಸೆ ಕೊಟ್ಟಿದ್ದ ಆಗಿದೆಯಲ್ಲ, ಹೇಗೋ ಬದುಕೋತೀರಿ ಬಡೋ ಜೀವ ಅಂತೇಳಿ. ಎಷ್ಟೇ ಬೇಡ್ಕೊಂಡಿದ್ರು ಕೂಡ ಅವರಿಗೆ ಮಾನವೀಯತೆ ಸತ್ತು ಹೋಗಿತ್ತು. ಮಾನವೀಯತೆ ಅನ್ನೋದು ಆ ಟೈಮ್ನಲ್ಲಿ ಬರಲೇ ಇಲ್ಲ. ಅದಕ್ಕೂ ಮುಂಚೆನೂ ಪಾರ್ಟಿ ಮಾಡಿದ್ರು, ಆತನನ್ನ ಸಾಯಿಸಿದ ಮೇಲೇನೂ ಪಾರ್ಟಿ ಮಾಡಿದ್ರು. ಒಟ್ನಲ್ಲಿ ರೇಣುಕಾಸ್ವಾಮಿಯನ್ನ ಸಾಯೋವರೆಗೂ ಹೊಡಿಬೇಕು, ಆತನ ಮೇಲೆ ಸೇಡ್ ತೀರ್ಸ್ಕೋಬೇಕು ಅಂತ ಆತ ಮಾಡಿದ್ದ ಆ ಚಾಟ್ನಿಂದಾಗಿ ಅಲ್ಲಿಂದ ಶುರುವಾದಂತ ಈ ಕೋಲಾಹಲ ಏನಿದೆ, ಅಲ್ಲಿಂದ ಶುರುವಾದಂತ ಈ ಒಳಗೊಳಗೆ ಇದ್ದಂಥ ಶೀತಲ ಸಮರ ಈ ರೀತಿ ಪಟ್ಟಣಗೆರೆ ಶೆಡ್ನಲ್ಲಿ ಮುಕ್ತಾಯ ಆಯ್ತು. ಆತ ಎಷ್ಟೇ ಬೇಡ್ಕೊಂಡ್ರು ಕೂಡ, ಬಿಟ್ಬಿಡಿ ಅಂತ ಕೇಳ್ಕೊಂಡ್ರು ಕೂಡ ಇವ್ರು ಬಿಡ್ಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಥಳಿಸಿದ್ರು, ಸಿಗರೆಟ್ನಿಂದ ಸುಟ್ರು. ಜೊತೆಗೆ ಆತನ ಹಚ್ಚೆ ಏನಿತ್ತು ಆ ಹಚ್ಚೆಯನ್ನು ಕೂಡ ಒಂದ್ ರೀತಿಯಾಗಿ ಕೊಯ್ದಿದ್ದಾರೆ. ಅದನ್ನ ಕೂಡ, ಆ ಫೋಟೋವನ್ನ ಕೂಡ ನಿನ್ನೆ ನೋಡ್ತಾ ಇದ್ರಿ. ಆತನ್ನ ಎಷ್ಟು ಹಿಂಸಾತ್ಮಕವಾಗಿ ಸಾಯಿಸ್ಬೋದು, ಎಷ್ಟು ಕ್ರೂರತ್ವವನ್ನ ಮೆರಿಬೋದು, ಅಷ್ಟು ಅಟ್ಟಹಾಸವನ್ನ ಡಿ ಗ್ಯಾಂಗ್ ಅವತ್ತು ಮೆರೆದಿತ್ತು. ಅದರ ಕೆಲವೊಂದು ಫೋಟೋಗಳು ಈಗ ಚಾರ್ಜ್ ಶೀಟ್ ಸಲ್ಲಿಸಿದ ಬಳಿಕ ಎಲ್ರಿಗೂ ಕೂಡ ಕಾಣ ಸಿಗ್ತಾ ಇದ್ದಾವೆ. ಇನ್ನೂ ಕೆಲ ಫೋಟೋಗಳು ಸಿಗ್ತಾವೆ, ಇದಕ್ಕೆ ಸಂಬಂಧಪಟ್ಟಂತೆ ರಿಟ್ರೀವ್ ಆಗಿರುವಂತಹ ಫೋಟೋಗಳು ಸಿಗ್ತಾವೆ. ಈಗ ಚಾರ್ಜ್ ಶೀಟ್, ಪ್ರಾಥಮಿಕ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ, ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡ್ತಾರೆ. ಆ ಸಂದರ್ಭದಲ್ಲೂ ಕೂಡ ಇನ್ನೂ ಏನೆಲ್ಲ ನೋಡ್ಬೇಕು ಗೊತ್ತಿಲ್ಲ. ಈ ಒಂದು ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಒಂದಾದ್ಮೇಲೆ ಒಂದು ಫೋಟೋಗಳು ಈಗ ಸಿಗ್ತಾ ಇದ್ದಾವೆ. ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದ್ದಕ್ಕೆ ಸಂಬಂಧಪಟ್ಟಂತೆ ಅನೇಕರು ದರ್ಶನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ರಲ್ಲ, ಅವ್ರು ನೋಡ್ಲೇಬೇಕಾದಂತ ಫೋಟೋಗಳಿದು, ಅವ್ರು ಗಮನಿಸ್ಲೇಬೇಕಾದಂತ ಅಂಶಗಳಿವು. ಯಾರು ಕೂಡ ಪೊಲೀಸರು ಸುಮ್ನೆ ಯಾರನ್ನೂ ಅರೆಸ್ಟ್ ಮಾಡಲ್ಲ, ಯಾರನ್ನೂ ತನಿಖೆ ಮಾಡಲ್ಲ, ಯಾರ ವಿರುದ್ಧನೂ ಇಷ್ಟೊಂದು ಸಾಕ್ಷಿಗಳು ಸುಮ್ನೆ ಸಿಗೋದಿಲ್ಲ. ಅನೇಕರು ಸಮರ್ಥನೆ ಮಾಡ್ಕೊಳ್ತಾ ಇದ್ರಲ್ಲ, ರೇಣುಕಾಸ್ವಾಮಿ ಮಾಡಿದ್ದು ತಪ್ಪೇ, ಆತನಿಗೆ ಈ ರೀತಿಯಾಗಿ ದರ್ಶನ್ ಮಾಡಿದ್ ಸರಿನೇ, ಅನೇಕರು ಹೇಳ್ತಾ ಇದ್ರು ದರ್ಶನ್ ಈ ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಆದ್ರೆ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಗಳು ಟಿವಿ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ.